ಆ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮಲೆ ಮಹದೇಶ್ವರ ಸ್ವಾಮಿಯವರ ದೇವಸ್ಥಾನದ ದರ್ಶನದೊಂದಿಗೆ ಸೊ ಈ ಒಂದು ಪವಾಡ ಪುಣ್ಯಕ್ಷೇತ್ರದಲ್ಲಿ ತಾವು ವೀಕ್ಷಣೆ ಮಾಡ್ಬೋದು ಬಂಧುಗಳೇ. ಸೊ ಇಲ್ಲಿ ಒಂದು ಅಭಿವೃದ್ಧಿ ಕಾಮಗಾರಿಯನ್ನ ನಾವು ಕಾಣಬಹುದು. ನೋಡಿ, ಡಾಂಬರೀಕರಣ ಮಾಡಿದ್ದಾರೆ ಕಣ್ರಿ. ಸೊ ಇಲ್ಲೆಲ್ಲ ಒಂದು ಉತ್ತಮ ಗುಣಮಟ್ಟದ ಡಾಂಬರೀಕರಣವನ್ನ ಮಾಡಿರ್ತಾರೆ. ನೋಡಿ, ದೇವಸ್ಥಾನದ ಸುತ್ತಲೂ ಒಂದು ಅದ್ಭುತವಾದ ಒಂದು ವ್ಯವಸ್ಥೆ ಅಂತ ಹೇಳಬಹುದು. ಸೊ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರದಲ್ಲಿ ನಾವು ನೀವು ಗಮನಿಸಿದಾಗೆ ಬಂಧುಗಳೇ, ಸೊ ಇತ್ತೀಚಿನ ದಿನಗಳಲ್ಲಿ ತಾವು ವೀಕ್ಷಣೆ ಮಾಡಿ ನೋಡಿ, ಸುತ್ತಮುತ್ತ ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಡಾಂಬರೀಕರಣ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ಸೊ ನಮ್ಮ ಏನು ತಾಳುಬೆಟ್ಟದಿಂದ ನಾವು ನೀವು ಗಮನಿಸಿದಾಗೆ ತಾಳುಬೆಟ್ಟದಿಂದ ಮೆಟ್ಟಿಲು ಕಾಮಗಾರಿ ನೋಡಿ ಮುಗಿಯುವ ಹಂತಕ್ಕೆ ಬಂದಿದೆ. ಹಾಗೆ ಆ ನಾಗಮಲೆ ಸಮೀಪದಲ್ಲಿರ್ತಕ್ಕಂಥ ಏನು ದೊಡ್ಡ ಮಟ್ಟದ ಒಂದು ಕಾಮಗಾರಿ, ಕೊಠಡಿ ವ್ಯವಸ್ಥೆಯ ಒಂದು ಕಾಮಗಾರಿ, ಸೊ ಅದು ಸಹ ಮುಕ್ತಾಯದ ಹಂತದಲ್ಲಿದೆ. ಹಾಗೆ ಹುಲಿಯ ಪ್ರತಿಮೆ ಹುಲಿಯ ಪ್ರತಿಮೆ ಮೇಲೆ ಮಲೆ ಮಲೆ ಮಹದೇಶ್ವರರು ಕುಳಿತಿರುವ ಆಕಾರದ ನೋಡಿ ತಾವು ವೀಕ್ಷಣೆ ಮಾಡ್ಬೋದು. ಸೊ ಪ್ರತಿಮೆಯ ಕಾಮಗಾರಿಯು ಸಹ ಏನು ಮುಗಿಯುವ ಹಂತದಲ್ಲಿದೆ. ಹಾಗೆ ದರ್ಶನದ ತಿರುಪತಿ ಮಾದರಿಯಲ್ಲಿ ದರ್ಶನದ ವ್ಯವಸ್ಥೆ ನೋಡಿ ಅಚ್ಚುಕಟ್ಟಾಗಿ ಒಂದು ಮುಗಿಯುವ ಹಂತದಲ್ಲಿದೆ. ಸೊ ಇದೆಲ್ಲ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿರುವ ನೂತನವಾಗಿ ಆಗಮಿಸಿರ್ತಕ್ಕಂಥ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎ ಇ ರಘುರವರ ಒಂದು ಕಾರ್ಯವೈಖರಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ಎಲ್ಲೆಲ್ಲಿ ಆ ಏನೋ ಅಭಿವೃದ್ಧಿ ಕಾಮಗಾರಿಗಳು ಸ್ಥಗಿತವಾಗಿತ್ತು ಅದನ್ನೆಲ್ಲ ಗುರುತಿಸಿ ಕೂಡಲೇ ಕೂಡಲೇ ಎಲ್ಲ ಕೆಲಸಗಳು ಏನು ಬೇಗ ಅತಿ ಶೀಘ್ರದಲ್ಲಿ ಕೆಲಸ ಕಾಮಗಾರಿಗಳು ಮುಗಿಯುವ ಒಂದು ಪ್ರಯತ್ನದಲ್ಲಿ ಒಂದು ಉತ್ತಮವಾದ ಒಂದು ಎಫರ್ಟ್ ಹಾಕಿ ಕೆಲಸ ಕಾಮಗಾರಿಗಳನ್ನ ಮಾಡಿಸಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕೆ ಅಂತಂದ್ರೆ ಈಗ ತಾಳಬೆಟ್ಟದ ಒಂದು ಮೆಟ್ಟಿಲು ಕಾಮಗಾರಿ ಸ್ಥಗಿತವಾಗಿತ್ತು, ಅದು ನಾವು ನೀವು ಗಮನಿಸಿದಾಗೆ ಸ್ಥಗಿತವಾಗಿತ್ತು. ಸೊ ಆ ಒಂದು ಮೆಟ್ಟಿಲು ಕಾಮಗಾರಿಯನ್ನು ಸಹ ಕೈಗೆತ್ಕೊಂಡ್ರು. ಹಾಗೆ ತಾವು ವೀಕ್ಷಣೆ ಮಾಡಿ ಬಂಧುಗಳೇ. ಸೊ ನಾನು ನೋಡಿ, ನಾನು ಡಾಂಬರೀಕರಣದ ಕೆಲಸ ಹೇಳಕ್ ಹೋಗಿ ಎಲ್ಲೆಲ್ಲ ಎಲ್ಲ ಕಾಮಗಾರಿಗಳ ವಿಚಾರಗಳನ್ನ ಕೈಗೆತ್ಕೋತಿದ್ದೀನಿ. ಸೊ ತಾವು ವೀಕ್ಷಣೆ ಮಾಡಿ, ಹಾ ಈ ಒಂದು ಡಾಂಬರೀಕರಣದ ಒಂದು ಗುರುತಿಸ್ತಕ್ಕಂಥ ಕಾರ್ಯವನ್ನು ಮಾಡೋಣ ಅಂತ ಹೇಳಿದೆ. ಇರ್ಲಿ. ಹಾಗೆ ಮೆಟ್ಟಿಲು ಕಾಮಗಾರಿ ಇರ್ಬೋದು, ಹಾಗೆ ಇಲ್ಲಿ ಬಂದು ನಾಗಮಲೆ ಪಕ್ಕದಲ್ಲಿರ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಆ ಏನು ಕೊಠಡಿ ವ್ಯವಸ್ಥೆಯ ಕಾಮಗಾರಿ ಇರ್ಬೋದು. ಹಾಗೆ ಆ ನಾಗಮಲೆಗೆ ಹೋಗ್ಬೇಕಾದ್ರೆ ನಾವು ಅಲ್ಲಿ ಒಂದು ಸೋಲಾರ್ ಪ್ಲಾಂಟ್ ಅನ್ನು ನೋಡ್ತೀವಿ. ಸೊ ಅಲ್ಲೂ ಅಷ್ಟೇ ಒಂದು ಅದೇನು ಇ ಜಿ ಡಿ ಅಂತ ಹೇಳ್ತಾರೆ. ಸೊ ಆ ಒಂದು ವ್ಯವಸ್ಥೆ ಇರ್ಬೋದು. ಸೊ ಪ್ರತಿಯೊಂದು ಪ್ರತಿಯೊಂದು ದಾಸೋಹದ ಒಂದು ವ್ಯವಸ್ಥೆ ಇರ್ಬೋದು. ದಾಸೋಹ ನೂತನವಾಗಿ ನಿರ್ಮಿಸಿದ್ದಾರೆ. ಸೊ ದಾಸೋಹದ ವ್ಯವಸ್ಥೆ ಮತ್ತೊಂದು ಮಗದೊಂದು ಪ್ರತಿಯೊಂದು ಪ್ರತಿಯೊಂದು ಕೆಲಸ ಕಾಮಗಾರಿಗಳು ಎಲ್ಲೆಲ್ಲಿ ಸ್ಥಗಿತವಾಗಿತ್ತು ಪ್ರತಿಯೊಂದನ್ನು ಕೈಗೆತ್ಕೊಂಡು ಬಹಳ ಅಚ್ಚುಕಟ್ಟಾಗಿ ಏನು ಅಭಿವೃದ್ಧಿ ಕಡೆ ಹೆಚ್ಚಿನ ಒಲವನ್ನು ನೀಡಿ ಪ್ರತಿಯೊಂದು ಕಾಮಗಾರಿಗಳಿಗೆ ಒಂದು ಆಸ್ಪದವನ್ನು ನೀಡಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಹಾಗೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈಗಾಗಲೇ ಡಾಂಬರೀಕರಣ ರಸ್ತೆ ಕಾಮಗಾರಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಅನೂರಿನಿಂದ ಏನೋ ಈ ಒಂದು ಕೌದಳ್ಳಿ ಕೌದಳ್ಳಿ ಗ್ರಾಮದವರೆಗೆ ಹಾಗೆ ಮಲೆ ಮಹದೇಶ್ವರ ಬೆಟ್ಟದವರೆಗೆ ರಸ್ತೆ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದ್ದಾರೆ. ಸೊ ಇದು ಸಹ ಬಹಳ ಅಚ್ಚುಕಟ್ಟಾಗಿ ನಡೀತಿದೆ. ಆ ಒಂದು ಸೂಕ್ತ ವ್ಯವಸ್ಥೆಗಳ ಕಡೆ ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ಎಲ್ಲ ತರಹದ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡುವುದರತ್ತ ಹೆಚ್ಚಿನ ಕೆಲಸ ಕಾಮಗಾರಿಗಳನ್ನ ಮಾಡಿಸ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಕಾರ್ಯದರ್ಶಿಗಳ ಈ ಒಂದು ಕಾರ್ಯಕ್ಕೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಇನ್ನೇನು ಕೆಲವೇ ದಿನಗಳಲ್ಲಿ ಮಹದೇಶ್ವರರ ಪ್ರತಿಮೆಯ ಒಂದು ದರ್ಶನವನ್ನ ಭಕ್ತಾದಿಗಳು ಪಡೆಯಬಹುದು. ಹಾಗೆ ನೋಡಿ, ನೂತನವಾಗಿ ಆ ನಿರ್ಮಿಸಿರುವ ಏನು ಒಂದು ಕೊಠಡಿ ವ್ಯವಸ್ಥೆಯ ಒಂದು ಕಾಮಗಾರಿಯ ನೋ ತಾವು ವೀಕ್ಷಣೆ ಮಾಡ್ಬೋದು. ಸೊ ಇಲ್ಲಿ ಕಾಣಿಸ್ತಾ ಇಲ್ಲ, ಶಿವದರ್ಶಿನಿ ಎದುರುಗಡೆ ತಾವಿಲ್ಲಿ ವೀಕ್ಷಣೆ ಮಾಡಿ, ಇಲ್ಲಿ ಕಾಣಿಸ್ತಾ ಐತೆ ನೋಡಿ. ದೊಡ್ಡ ಮಟ್ಟದ ಕೊಠಡಿಯ ವ್ಯವಸ್ಥೆ, ಸುಮಾರು ಐನೂರ ಹದಿನೇಳು ಆ ರೂಮ್ಸ್ಗಳ ವ್ಯವಸ್ಥೆ ಇದೆ ಇಲ್ಲಿ, ಕೊಠಡಿಗಳ ವ್ಯವಸ್ಥೆ ಇದೆ ಇಲ್ಲಿ ನೋಡಿ. ಇಂತಹ ಒಂದು ನೋಡಿ ಫೈನಲ್ ಹಂತದಲ್ಲಿ ಇದೆ ಕಣ್ರಿ. ಸೊ ಎಲ್ಲ ಕೆಲಸ ಕಾಮಗಳು ಸ್ಥಗಿತ ಆಗಿತ್ತು. ಸೊ ಅದನ್ನೆಲ್ಲ ಒಂದು ಮುಕ್ತಾಯದ ಹಂತಕ್ಕೆ ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಕಾರ್ಯದರ್ಶಿಗಳಾದಂತಹ ಎ ಇ ರಘುರವರು ರಘುರವರು ಇಂತಹ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ, ಬಹಳ ಅದ್ಭುತವಾಗಿದೆ ಬಿಲ್ಡಿಂಗು. ಸೊ ಈ ಮುಂದಿನ ದಿವಸ ನೋಡಿ ಭಕ್ತಾದಿಗಳಿಗೆ ಯಾವುದೇ ತರಹದ ಉಳಿದುಕೊಳ್ಳುವ ಒಂದು ವ್ಯವಸ್ಥೆ ಕಡೆ ಯಾವುದೇ ತರಹದ ಸಮಸ್ಯೆ ಆಗದಂತೆ ಒಂದು ಆ, ನೋಡಿ ಮುಕ್ತಾಯದಲ್ಲಂತಿದ್ದಿಲ್ಲ ಕಾಮಗಾರಿ ನೋಡ್ರಿ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಸೊ ಇದು ಒಂದು ಪುನರ್ಸ್ಥಾಪನೆ ಆಗುತ್ತೆ. ಸೊ ಆ ಒಂದು ವಿಡಿಯೋನ ಸಮರ್ಪಣೆ ಮಾಡ್ತೀನಿ. ಸೊ ನಮ್ಮ ಕಾರ್ಯದರ್ಶಿಗಳ ಕಾರ್ಯವೈಖರಿ ನೋಡಿ, ರಸ್ತೆ ನೋಡ್ರಿ ಇಲ್ಲೇ ಬಿಟ್ಬಿಟ್ಟಿದ್ದೀನಿ. ಅಯ್ಯೋ, ಒಂದು ಬಿಟ್ರೆ ಒಂದು ಮರ್ತೋಯ್ತದಪ್ಪ ನನಗೆ, ಯಾಕಂದ್ರೆ ಅಷ್ಟು ಕೆಲಸಗಳು ಮಾಡ್ಕೊಂಡ್ ಬಂದಿದ್ದಾರೆ. ಸೊ ನಮ್ಮ ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳ ಕಾರ್ಯಕ್ಕೆ ಒಂದು ಮೆಚ್ಚುಗೆ ಇರಲಿಯಪ್ಪ. ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ಕೈಗೆತ್ಕೊಂಡಿದ್ದಾರೆ. ಆ, ಪ್ರತಿಯೊಂದು ಹಂತದಲ್ಲೂ ಅಭಿವೃದ್ಧಿ ಕಡೆ ಹೆಚ್ಚಿನ ಒಲವನ್ನ ನೀಡ್ತಾ ಇದ್ದಾರೆ. ಸೊ ಇವರ ಒಂದು ಕಾರ್ಯಕ್ರಮವನ್ನ ಗುರುತಿಸ್ತಕ್ಕಂಥ ಕಾರ್ಯವನ್ನ ಮಾಡಿರ್ತೀನಿ. ಯಾಕಂದ್ರೆ ನಾವು ಇರ್ತಕ್ಕಂಥ ಸತ್ಯಾಂಶಗಳನ್ನು ಹೇಳ್ಬೇಕು ಬಂಧುಗಳೇ. ನಾವು ಸುಮ್ಮನೆ ಆ ಇಲ್ಲ ಸಲದಲ್ಲಿ ಹೇಳಿದ್ರೆ ಅದಕ್ಕೆ ಅರ್ಥ ಪಾರ್ಥವಿರೋದಿಲ್ಲ. ಸೊ ಕೆಲಸ ಮಾಡಿದ್ದಾರೆ, ಮಾಡಿಸ್ತಾ ಇದ್ದಾರೆ, ತಾವು ವೀಕ್ಷಣೆ ಮಾಡ್ಬೋದು. ರಸ್ತೆ ನೋಡಿ ಹೆಂಗಿದೆ, ದಯವಿಟ್ಟು ನಿಧಾನಕ್ಕೆ ಬನ್ರಪ್ಪ, ಒಂದು ಮನವಿ ಹಾಕೊಳ್ತೀನಿ. ಆ, ದಯವಿಟ್ಟು ವಾಹನ ಸವಾರರು ರಸ್ತೆ ಚೆನ್ನಾಗಿದೆ ಅಂದ್ಬಿಟ್ಟು ಯದ್ವಾ ತದ್ವಾ ಬರಬೇಡಿ, ನಿಧಾನಕ್ಕೆ ಬನ್ನಿ. ತಾವು ನೋಡಿ ಹೆಂಗಿದೆ ಗೊತ್ತಾ, ಒಳ್ಳೆ ಮಲ್ಲಿಗೆ ಹೂ ಇದ್ದಂಗಿದೆ, <laughs> ಅಷ್ಟು ಚೆನ್ನಾಗಿ ರಸ್ತೆ ವ್ಯವಸ್ಥೆ ಕೊಟ್ಟಿದ್ದಾರೆ. ಸೊ ಈ ಒಂದು ರಸ್ತೆ ಕಾಮಗಾರಿ ಮಾಡಿರ್ತಕ್ಕಂಥವ್ರು ಒಂದು ಉತ್ತಮ ಗುಣಮಟ್ಟದ ರಸ್ತೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇದಕ್ಕೂ ಸಹ ನಾನು ಕೇಳ್ಪಟ್ಟಾಗೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳ ಒಂದು ಒತ್ತಡವೇ ಆ, ಮೂಲ ಅಂತ ಹೇಳೋಕ್ಕೆ ಬಯಸ್ತೀನಿ. ಸೊ ಅವ್ರಿಗೆ ಸರ್ಕಾರದ ಮಟ್ಟದಲ್ಲಿ ಅವರು ಒತ್ತಡವನ್ನು ನೀಡಿ, ಇಲ್ಲ ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ಉತ್ತಮವಾದ ರಸ್ತೆ ಬೇಕು, ಯಾಕಂದ್ರೆ ರಸ್ತೆ ಹದಗೆಟ್ಟಿದೆ ಅಂತ ನಮ್ಮ ಆ, ಏನೋ ಹನೂರಿನ ಕ್ಷೇತ್ರದ ಶಾಸಕರ ಒಂದು ಮೊರೆ ಹೋಗಿ, ಶಾಸಕರು ಅಷ್ಟೇ ಆ, ಇಲ್ಲ ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ರಸ್ತೆ ವ್ಯವಸ್ಥೆ ಕೊಡಲೇಬೇಕು ಅಂದ್ಬಿಟ್ಟು ನಮ್ಮ ಎಂ ಆರ್ ಮಂಜುನಾಥ್ ಸರ್ ಅವರು ಅವರು ಅಷ್ಟೇ ಬಹಳ ಸತತ ಪ್ರಯತ್ನ ಮಾಡಿ ಇವತ್ತು ನಮಗೆ ಹನೂರಿನಿಂದ ಮಹದೇಶ್ವರ ಬೆಟ್ಟದವರೆಗೆ ಉತ್ತಮವಾದ ರಸ್ತೆಯ ವ್ಯವಸ್ಥೆಯನ್ನು ಸಹ ಕೊಟ್ಟಿದ್ದಾರೆ. ಸೊ ಉತ್ತಮವಾದ ಕೆಲಸಕ್ಕೆ ಒಂದು ಬೆಂಬಲವನ್ನು ನೀಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಹಾಗೆ ಮುಂದಿನ ದಿವಸ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯದ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದಕ್ಕೂ ಪ್ರತಿಯೊಂದಕ್ಕೆ ಈ ಒಂದು ಕ್ಯಾಬಿನೆಟ್ ಸಭೆ ನಡೆಸ್ತಾರೆ. ಏನೇನು ಮಹದೇಶ್ವರ ಬೆಟ್ಟ ಅಭಿವೃದ್ಧಿಗಾಗಿ ಕ್ರಮಗಳನ್ನು ಕೈಗೆತ್ಕೊಳ್ಬೋದು ಪ್ರತಿಯೊಂದು ಸಹ ಆ, ಈ ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನವನ್ನು ಕೈಗೆತ್ಕೊಳ್ತಾರೆ. ಮತ್ತೊಂದು ಖುಷಿ ಪಡಬೇಕಾದ ವಿಚಾರ ಏನಪ್ಪಾ ಅಂದ್ರೆ, ಆ, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮದ ಜನತೆಯ ಆಗುಹೋಗುಗಳನ್ನ ಗಮನಿಸಿ ಸೊ ಈ ಒಂದು ಆ, ಏನೋ ಆ, ಸಚಿವ ಸಂಪುಟ ಸಭೆಯಲ್ಲಿ ಅದಕ್ಕೂ ಸಹ ಒಂದು ಉತ್ತಮವಾದ ಅಭಿವೃದ್ಧಿಯತ್ತ ಒಂದು ಚಾಲನೆಗಳನ್ನ ನೀಡ್ತಾರೆ. ಸೊ ಅಭಿವೃದ್ಧಿ ಚಾಲನೆಗಳನ್ನು ನೀಡ್ತಾರೆ. ಸೊ ಇದ ಇಂತಹ ಒಂದು ಉತ್ತಮವಾದ ಕಾರ್ಯಕ್ಕೆ ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳು, ಪ್ರವಾಸಿಗರು ನಿಮ್ಮ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಸೊ ತಮ್ಮ ಒಂದು ಅಭಿಪ್ರಾಯ ಉತ್ತಮವಾದ ರೀತಿಯಲ್ಲಿ ವ್ಯಕ್ತಪಡಿಸಿ ಅಂತ ಒಂದು ಮನವಿ ಹಾಕೊಳ್ತೀನಿ ಬಂಧುಗಳೇ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಉಗೇ ಮಹದೇಶ್ವರ.